ನಮಸ್ತೆ. ಇತಿಹಾಸ ಪ್ರಸಿದ್ಧ ಮುಲ್ಕಿ ಸೀಮೆ arasu kambala ಇರೆಗ್ ಎಂಚ ಅನಿಸೊಂದುಂಡು?
ಮುಲ್ಕಿ ಸೀಮೆ ಅರಸು ಕಂಬಳ ಸರ್ವಸಾಧಾರಣ ಯಾನೊಂಜಿ 10 20 ವರ್ಷದ ತೂವೊಂದುಲ್ಲೆ. ಅಪಗಗ್ಲ ಇತ್ತೆಗ್ಲ ಭಾರಿ ವ್ಯತ್ಯಾಸ ಉಂಡು. ಭಾರಿ ವ್ಯತ್ಯಾಸ ಪಂಡ ಅಪಗದ ಸಿಸ್ಟಮ್ ಬೇತೆ ಇತ್ತು, ಆಂಡಲ ಇತ್ತೆದ ಒಂದು ಆಧುನಿಕ ಸಿಸ್ಟಮ್ ಭಾರಿ ಜೋರು ನಡತೊಂದುಂಡು. ಇತ್ತೆ ಇತ್ತೆ ಒಂಜಿ ನಾಲೈದು ವರ್ಷದಿಂಚಿನ ಭಾರಿ ಗೌಜಿ ಮಲ್ತೊಂದುಲ್ಲೆರ್ ಪೂರ. ಬೊಕ ಕಂಬಳ ಜನಲ ಜನ ಜನ ಜಾತ್ರೆ ದುಂಬುರ್ದು ದುಂಬು ಒಂಜಿ ದಿನೊಟೆ ರಾತ್ರಿ ಮುಗಿಯೊಂದಿತ್ತು. ಇತ್ತೆ ಒಂಜಿ ನಾಲೈದು ವರ್ಷದಿಂಚ ರಡ್ಡ್ ದಿನೊಕ್ಲ ನಡಪುನ ಉಂಡು. ಎರ್ಲು ಬರ್ಪುನಲ ಭಾರಿ ಜಾಸ್ತಿ ಆತುಂಡು. ಸಾಧಾರಣ 100 150 ಜೊತೆ ಎರ್ಲು ಬರೋಂದುಲ್ಲ. ಕಂಬಳದ ಸಿಸ್ಟಮೇ ಚೇಂಜ್ ಮಲ್ತುದು ಭಾರಿ ಶೋಕು ನಡತೊಂದುಂಡು. ಬೊಕ್ಕ ದುಂಬುದ ಲೆಕ್ಕ ಇತ್ತೆ ಜನಲ ಸೇರುನ ಭಾರಿ ಜಾಸ್ತಿ. ರಾತ್ರೆ ರಾತ್ರೆ ಬೊಲ್ಯ ಮುಟ್ಟ ಜನ ತಿರ್ಗೊಂದೇ ಇಪ್ಪುವೆರ್. ಬೊಕ್ಕ ಕಂಬಳದ ಸಿಸ್ಟಮ್ ಇತ್ತೆ ಅರಸುಲ ಬಾರಿ ಅರಸು ಬೊಕ್ಕ ಅರಮಗೆ ಗೌತಮ್ ಅಕ್ಲು ಮಾತ ಎಡ್ಡೆ ಐನ್ ಇಂಪ್ರೂವ್ ಮಲ್ತೊಂದು ಬಾರಿ ಜನಕ್ಲೆಗ್ ಜನಕುಲ ಸಹಕಾರ ಗೆತೊಂದು ಬಾರಿ ಉಂದು ಮಲ್ತೊಂದುಲ್ಲೆರ್. ಜನಕುಲು ಅಂಚನೆ ದುಂಬುದ ಲೆಕ್ಕನೆ ಸಹಕಾರ ಮುಲ್ಪ ಅರಸುದ ಅರಸು ಅರಸುಲ್ನ ಮರ್ಯಾದೆಗೆ ಅರಮನೆದ ಮರ್ಯಾದೆಗೆ ಕೊರ್ದು ಬಾರಿ ಪೊರ್ಲು ನಡಪಾವೊಂದುಲ್ಲೆರ್ ಮಾತ.
ಧನ್ಯವಾದ.
ಆಯ್ತು, thank you.
Please like, share, subscribe our ARASU YouTube channel.